Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವರು ಮಾತಾಡ್ತಿರ್ತಾರೆ. ಆಗ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾರೆ, ಸಾಹಿತ್ಯ ರಾತ್ರಿ ಹೊತ್ತು ಸ್ವಲ್ಪ ಕೈ ಕಾಲನ್ನ ಹಿಡಿತದಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ, ಸೈಕಲ್ ತುಳ್ದಂಗೆ ತುಡಿತಾನೆ ಇರ್ತೀರಾ, ಹಾಗೆ ಬೆಲ್ ಹೊಡ್ದಂಗೆ ಹೊಡಿತಾನೆ ಇರ್ತೀರಾ, ರಾತ್ರಿ ಆಗೋಯ್ತು ಅಂದ್ರೆ ಪ್ರಾಣಾಯಪಾಯ ಆದ ಆಗ ತರ ನಂಗೆ ಅನ್ಸುತ್ತೆ, ನಂಗೆ ತುಂಬಾನೇ ಭಯ ಆಗುತ್ತೆ ಕಣ್ರಿ ನಿಮ್ಮನ್ನ ನೋಡುತ್ತೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಕರ್ಣ, ಸುಮ್ನೆ ಏನೇನೋ ಹೇಳ್ಬೇಡಿ ಕಣ್ರಿ, ನೀವು ಎಷ್ಟ್ ಚೆನ್ನಾಗ್ ನಾಟಕ ಆಡ್ತೀರಾ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ನಿಮ್ಗೆ ಅಷ್ಟೊಂದ್ ಕಷ್ಟ ಆದ್ರೆ ಹೋಗಿ ಆಚೆ ಹೋಗಿ ಮಲ್ಕೊಳ್ಳಿ ಬೇಕಾದ್ರೆ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಕಣ್ರಿ ರೂಮ್ ಅಂತ ಹೇಳಕ್ ಬರ್ಬೇಕಾದ್ರೆ ಇಲ್ಲಿ ಕರ್ಣ ಅವ್ರಿಗೆ ಕಾಲ್ ಬರುತ್ತೆ. ಆಗ ಕರ್ಣ ಅವರು ಆಚೆ ಹೋಗ್ತಾರೆ. ಕರ್ಣ ಅವ್ರಿಗೆ ವೆಂಕಿ ಅವರು ಕಾಲ್ ಮಾಡಿರ್ತಾರೆ. ಹಲೋ ಮಿಸ್ಟರ್ ಮಾವಯ್ಯ ಅಂತ ಈ ಕಡೆ ಕರ್ಣ ಹೇಳ್ದಾಗ ಆ ಕಡೆ ಬಾಯ್ ಮುಚ್ಚಯ್ಯ ಅಂತ ವೆಂಕಿ ಹೇಳ್ತಾರೆ. ಕಾಲ್ ಮಾಡಿದ್ರ ಅಂತ ಕರ್ಣ ಹೇಳ್ದಾಗ ಇನ್ಮೇಲೆ ನಿನ್ನ ಆಟ ನನ್ ಮುಂದೆ ಮುಗೀತು ಅಂತ ಹೇಳಕ್ಕೆ ನಾನ್ ಕಾಲ್ ಮಾಡ್ದೆ ಅಂತ ವೆಂಕಿ ಹೇಳ್ಬೇಕಾದ್ರೆ ಆ ಕಡೆ ಕರ್ಣ ಅವರು ಕೋಪದಲ್ಲಿ ಏನೋ ಕುಡ್ದಿದ್ದೀರಾ ಅಂತ ಕೇಳಿದಾಗ ಈ ಕಡೆ ವೆಂಕಿ ಅವರು ಹೌದು, ಏನೀಗ ಹಾಗೆ ಇಸ್ಪೀಟ್ ಆಟ ಆಡಕ್ಕೂ ಕೂಡ ಹೋಗ್ತೀನಿ, ಏನ್ ಮಾಡ್ತೀಯ, ನಿನ್ ಕೈಲಿ ಏನು ಕಿತ್ಕೊಳಕ್ ಆಗಲ್ಲ, ಇನ್ ಮುಂದೆ ನಿನ್ ಆಟ ಏನು ನಡೆಯಲ್ಲ, ಈಗ ನಿನ್ನ ಆಟ ಮುಗ್ದೋಗಿದೆ, ಇನ್ನೇನಿದ್ರು ನನ್ನ ಆಟ ಶುರು ಅಂತ ಈ ಕಡೆ ವೆಂಕಿ ಹೇಳ್ತಾರೆ. ವೆಂಕಿ ಅವರು ತುಂಬಾನೇ ಒಂಥರ ಮಾತಾಡ್ತಿರ್ತಾರೆ. ಆ ಕಡೆ ಈ ಕಡೆ ಹೇಳ್ತಾ ಎದುರು ಕಡೆ ಆಟ ಆಡೋನು ಜೋಕರು ಅಂತ ಹೇಳ್ತಾರೆ. ಈ ಕಡೆ ಕರ್ಣ ಅವರು ಬೈಯಕ್ ಬರ್ತಿರ್ಬೇಕಾದ್ರೆ ಆ ಕಡೆ ಸಾಹಿತ್ಯ ಅವರು ಕರ್ಣನೇ ನೋಡ್ತಿರ್ತಾರೆ. ಅಂತ ತಪ್ಪನ್ನ ಮತ್ತೆ ಮಾಡಕ್ ಹೋಗ್ಬೇಡಿ ಅಂತ ಇಲ್ಲಿ ಕರ್ಣ ನಿಧಾನವಾಗಿ ಹೇಳ್ತಾರೆ. ಬಿಟ್ಟಿದ್ಯಾ ನಿನ್ ಬಗ್ಗೆ ನೀನು, ನೀನೇನ್ ಬಿಟ್ಟದ್ ಹುಲಿನ, ನೀನು ಗುರ್ರ ಅಂದ ತಕ್ಷಣ ನಾನು ಎದ್ರುಕೋಬಿಡ್ತೀನ ನಿನ್ಗೆ, ಏನ್ ನಾನೇನ್ ಇಲಿ ಅನ್ಕೊಂಡಿದ್ಯೇನೋ ನಿನ್ಗೆ ಎದ್ರುಕೊಂಡು ಬಿಲ ಹೊಡ್ಕೊಂಡ್ ಹೋಗಕ್ಕೆ, ನಾನ್ ಹೋಗೇ ಹೋಗ್ತೀನಿ ಕಣೋ, ಆಟ ಆಡಕ್ಕೆ ಹೋಗೇ ಹೋಗ್ತೀನಿ ಅಂತ ಈ ಕಡೆ ವೆಂಕಿ ಹೇಳ್ತಿರ್ಬೇಕಾದ್ರೆ ಆ ಕಡೆ ಕರ್ಣನ ಹತ್ರ ಸಾಹಿತ್ಯ ಅವರು ಬರ್ತಿರ್ತಾರೆ. ವೆಂಕಟೇಶ್ ಅಂದ್ರೆ ಏನ್ ಅನ್ಕೊಂಡಿದ್ಯೋ, ನಾನು ಆಟ ಆಡೋದಕ್ಕೆ ಹೋಗೇ ಹೋಗ್ತೀನಿ ಅಂತ ಈ ಕಡೆ ವೆಂಕಿ ಹೇಳ್ತಾರೆ. ಸ್ಪರ್ಧೆ ಮಾಡಕ್ಕೆ ಹೋಗೇ ಹೋಗ್ತೀನಿ, ನೀನ್ ಏನ್ ಮಾಡ್ತೀಯ ಮಾಡ್ಕೋ ಅಂತ ಹೇಳಿ ಇಲ್ಲಿ ವೆಂಕಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ಸಾಹಿತ್ಯ ಇರೋ ಕಾರಣ ಇಲ್ಲಿ ಕರ್ಣ ಅವರು ಜೋರಾಗಿ ಮಾತಾಡ್ದೆ ಮಾವ ಅಂತ ಹೇಳಕ್ ಬರ್ತಾರೆ. ಅಷ್ಟೊತ್ತಿಗೆ ಕಾಲ್ ಕಟ್ ಮಾಡಿರೋದ್ನ ಕರ್ಣ ನೋಡ್ತಾರೆ. ಕರ್ಣ ಅವರು ಛೇ ಅಂತ ಜೋರಾಗಿ ಕೂಗ್ದಾಗ ಇಲ್ಲಿ ಸಾಹಿತ್ಯ ಅವ್ರಿಗೆ ಕರ್ಣ ಕೋಪ ಮಾಡ್ಕೊಂಡಿರೋದ್ ನೋಡಿ, ಯಾಕ್ ಕರ್ಣ ಇಷ್ಟೊಂದ್ ಕೋಪ ಮಾಡ್ಕೊಂಡಿದ್ದೀರಾ, ಏನಾಯ್ತು ಅಂತ ಕೇಳಿದ್ರೆ ಆ ಕಡೆ ಕರ್ಣ ಅವರು ನಂಗೆ ಅರ್ಜೆಂಟ್ ಕೆಲ್ಸ ಇದೆ ಹೋಗ್ ಬರ್ತೀನಿ ಅಂತ ಹೊರಟೋಗ್ತಾರೆ. ಆ ಕಡೆ ವೆಂಕಿ ಅವರು ಆಟ ಆಡೋದಿಕ್ಕೆ ಅಂತ ಬೇರೆ ಜಾಗಕ್ಕೆ ಹೋಗಿರ್ತಾರೆ. ಅಲ್ಲಿ ಆಟ ಆಡ್ಬೇಕಾದ್ರೆ ಅಲ್ಲಿ ರಿಷಿ ಹಾಗೂ ರಿಷಿ ಫ್ರೆಂಡ್ ಬರ್ತಾರೆ. ಹೆಂಗುರು ಅವಾಗ್ಲೇ ಬಂದು ಕೂತ್ಬಿಟ್ಟಿದ್ದಾನೆ, ಇವಾಗ ಇವನು ಎದ್ದೇಳೋ ಸೀನೇ ಇಲ್ಲ ಅಂತ ರಿಷಿ ಫ್ರೆಂಡ್ ಹೇಳ್ದಾಗ ರಿಷಿ ಹೇಳ್ತಾರೆ, ಹೌದು ಕಣೋ, ಏನೋ ಆಟ ಆಡ್ಕೋತಿದ್ದಾರೆ, ಆಟ ಆಡ್ಕೊಳ್ಳೋ ಬಿಡು, ಆದ್ರೆ ಕುರಿಗೆ ಕುರಿ ಬಲಿ ಕೊಡ್ತೀವಿ ಅಂತ ಗೊತ್ತೇ ಇಲ್ಲ, ಕುರಿ ನೋಡಿದ್ರೆ ಮಾವಿನ ಸೊಪ್ಪು ತಿನ್ಕೊಂಡು ಇದೆ ಅಂತ ಇಲ್ಲಿ ರಿಷಿ ವೆಂಕಿನ ನೋಡ್ಕೊಂಡು ಮಾತಾಡ್ತಾರೆ. ಕರ್ಣ ಅವರು ಆ ಜಾಗಕ್ ಬಂದು ತನ್ ಮಾವ ವೆಂಕಿ ಅವರು ಆಟ ಆಡ್ತೀರ ನೋಡಿ ಮತ್ತೆ ಆಟ ಆಡಕ್ ಶುರು ಮಾಡಿದಾರ ಅಂತ ಹೇಳಿ ಇಲ್ಲಿ ಕರ್ಣ ಅವರು ತುಂಬಾ ಕೋಪದಿಂದ ವೆಂಕಿನ ನೋಡ್ತಿರ್ತಾರೆ. ಆದ್ರೆ ಇಲ್ಲಿ ವೆಂಕಿ ಅವರು ತಮ್ಗೆ ಜ್ಞಾನ ಇಲ್ದೇನೆ ಇಷ್ಟ ಬಂದಂಗೆ ಕುಡ್ಕೊಂಡು ಅಲ್ಲಿ ಆಟ ಆಡ್ಕೊಂಡು ಇರ್ತಾರೆ. ಅಲ್ಲಿ ರಿಷಿ ಕೂಡ ರಿಷಿ ಹಾಗೂ ರಿಷಿ ಫ್ರೆಂಡ್ಸ್ ಕರ್ಣ ನೋಡಿ ಇಲ್ಲಿ ರಿಷಿ ಫ್ರೆಂಡ್ ಹೇಳ್ತಾರೆ, ನೋಡೋ ಕರ್ಣ ಬಂದಾಯ್ತು, ಕುರಿನ ಹಿಡಿಯೋ ಹುಲಿ ಬಂದಿದೆ ಅಂತ ಹೇಳ್ತಿದಂಗೆ ಇಲ್ಲಿ ರಿಷಿಗೆ ಕರ್ಣ ನೋಡ್ಬಿಟ್ಟು ತುಂಬಾನೇ ಭಯ ಆಗ್ಬಿಡುತ್ತೆ. ನಡಿಯೋ ಹೊಟ್ಟೋಗೋಣ ಅಂತ ಹೇಳ್ತಿದಂಗೆ ಇಲ್ಲಿ ಕರ್ಣನ್ ಫ್ರೆಂಡ್ ಹೇಳ್ತಾರೆ, ಯಾಕೋ ಇರೋ ಸ್ವಲ್ಪ ಹೊತ್ತಿದ್ದು ಮಜಾ ತಗೋಣ, ಏನ್ ಮಾಡ್ತಾನೆ ನೋಡೋಣ ಅಂತ ಹೇಳ್ತಿದಂಗೆ ಇಲ್ಲಿ ರಿಷಿ ಹೇಳ್ತಾರೆ, ಏನೋ ಅವನ ಹತ್ರ ಒದೆ ತಿನ್ಸಕ್ಕೆ ಅಷ್ಟೊಂದ್ ಆಸೆ ಏನೋ ನಿನ್ಗೆ, ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ರಿಷಿ ಹಾಗೂ ರಿಷಿ ಫ್ರೆಂಡ್ ಹೊರಟೋಗ್ತಾರೆ. ಸಾಂಗ್ ಪ್ಲೇ ಆಗ್ತಿರುತ್ತೆ. ಅದ್ರಿಂದ ಇರಿಟೇಟ್ ಆಗಿ ಇಲ್ಲಿ ಕರ್ಣ ಅವರು ವೆಂಕಿಯಿಂದ ನಿಂತ್ಕೊಂಡು ಆಫ್ ಮಾಡೋ ಸಾಂಗ್ ಅಂತ ಜೋರಾಗಿ ಕಿರ್ಚ್ತಾರೆ. ಆಗ ಅಲ್ಲಿದ್ದವರೆಲ್ಲ ಸಾಂಗ್ ಆಫ್ ಮಾಡಿ ಯಾರಿದು ಅಂತ ನೋಡ್ತಿರ್ತಾರೆ. ಇಲ್ಲಿ ವೆಂಕಿ ಅವರು ಕರ್ಣ ನೋಡಿ, ಓ ಕರ್ಣ ಬಂದ ಕರ್ಣ, ನಾವು ಭಾಗ್ಯಲಕ್ಷ್ಮಿ ಬಗ್ಗೆ ಏನೋ ಮಾತಾಡ್ತಿದ್ವಿ ಕರ್ಣ ಅಂತ ಹೇಳ್ತಿದಂಗೆ ಇಲ್ಲಿ ಕರ್ಣ ಅವರು ತುಂಬಾ ಕೋಪದಲ್ಲಿ ಆ ಟೇಬಲ್ ನ ಕಾಲಿಂದ ಒದ್ಬಿಡ್ತಾರೆ. ಇಲ್ಲಿ ಕರ್ಣ ಅವರು ಅಲ್ಲಿ ಆಟ ಆಡ್ತಿರೋರ್ಗೆಲ್ಲ ಪ್ರತಿಯೊಬ್ರಿಗೂ ಬೈತಿರ್ತಾರೆ, ನಾಚಿಕೆ ಆಗಲ್ವಾ ನಿಮ್ಗೆ, ಇಲ್ಲಿ ಬಂದು ಆಟ ಆಡ್ತಿದಿರಲ್ಲ, ಕಷ್ಟಪಟ್ಟು ದುಡ್ದಿರೋದ್ನೆಲ್ಲ ಇಲ್ಲಿ ಬಂದು ಕಳ್ಕೊತಿದ್ದೀರಲ್ಲ, ಏನ್ ಎಲ್ಲ ನನ್ನನ್ನೇ ನೋಡ್ತಿದ್ದೀರಾ, ಎಲ್ರಿಗೂ ಎರಡೇ ಎರಡ್ ನಿಮಿಷ ಟೈಮ್ ಕೊಡ್ತೀನಿ, ಎರಡ್ ನಿಮಿಷದಲ್ಲಿ ಎಲ್ಲರೂ ಖಾಲಿ ಆಗ್ತಿರ್ಬೇಕು, ಯಾವನಾದ್ರೂ ಉಳ್ಕೊಂಡ್ರೆ ಅವನನ್ನಂತೂ ತುಳ್ದಾಕ್ಬಿಡ್ತೀನಿ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಅಲ್ಲಿ ಪ್ರತಿಯೊಬ್ರು ಕರ್ಣನ್ ಮಾತನ್ನ ಕೇಳಿಸ್ಕೊಂಡು ತುಂಬಾನೇ ಹೆದರ್ಕೋತಿರ್ತಾರೆ. ಅಲ್ಲಿ ಕೋಪದಲ್ಲಿ ಚೇರ್ನೆಲ್ಲ ಒದ್ದು ಎಸೆತಿರ್ಬೇಕಾದ್ರೆ ಇಲ್ಲಿ ಅಲ್ಲಿದ್ದವರೆಲ್ಲ ಹೊಟ್ಟೋಗ್ತಾರೆ. ಆಗ ಇಲ್ಲಿ ಕರ್ಣ ಅವರು ಬಂದು ವೆಂಕಿ ಹತ್ರ ನಿಂತ್ಕೊಂಡಾಗ ವೆಂಕಿ ಅವರು, ಅದು ಭಾಗ್ಯಲಕ್ಷ್ಮಿ, ಅಯ್ಯೋ ಲಾಸ್ಟ್ ಆಟ ಆಡ್ತಿದ್ದೆ, ಇನ್ನೊಂದ್ಸತಿ ಆಟ ಆಡ್ತಿರ್ಲಿಲ್ಲ ಅಂತ ಹೇಳಿ ಭಾಗ್ಯಲಕ್ಷ್ಮಿ ಬಾಗ್ಲು ತೆಗಿತಿದ್ಲು ಅಂತ ಹೇಳಿ ಭಯದಲ್ಲಿ ಕಾಲ್ನೆಲ್ಲ ಎಸೆದ್ಬಿಡ್ತಾರೆ ವೆಂಕಿ ಅವರು. ಇಲ್ಲಿ ಕರ್ಣ ಅವರು ಕೋಪದಲ್ಲಿ, ಮಾತಾಡ್ಬೇಡಿ ನೀವು, ಅಲ್ಲ ಕಣ್ರಿ, ಈ ಆಟದಿಂದಲೇ ನಿಮ್ ಮಗಳು ಬೀದಿಗೆ ಬಂದಿದ್ಲಲ್ಲ, ನಿಮ್ಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ವಾ ನಿಮ್ಗೆ, ನಡೀರಿ ಒಂದ್ ಮಾತು ಆಡ್ಬಾರ್ದು ಅಂತ ಹೇಳಿ ಇಲ್ಲಿ ವೆಂಕಿ ಅವ್ರ ಕುತ್ತಿಗೆ ಹಿಡ್ಕೊಂಡು ಕರ್ಣ ಕರ್ಕೊಂಡ್ ಹೋಗ್ತಾರೆ. ಆ ಕಡೆ ಸಾಹಿತ್ಯ ಅವರು ಬುಕ್ ಓದ್ಕೊಂಡು ರೂಮಲ್ಲಿ ಕೂತಿರ್ತಾರೆ. ಅಲ್ಲಿ ಅರುಂಧತಿ ಅವ್ರು ಬರ್ತಾರೆ. ಇಲ್ಲಿ ಅರುಂಧತಿ ಅವರು, ನಂಗೊತ್ತು ಸಾಹಿತ್ಯ, ನಿನ್ ಮನ್ಸಲ್ಲಿ ನೂರು ನೋವಿದೆ, ನೂರು ಕಷ್ಟಗಳಿದೆ, ಹಾಗೆ ಪ್ರಶ್ನೆಗಳಿದೆ, ಅದೆಲ್ಲದಕ್ಕೂ ಒಂದ್ ದಿನ ಪರಿಹಾರ ಸಿಕ್ಕೇ ಸಿಗುತ್ತೆ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ ಅಂತ ಇಲ್ಲಿ ಅರುಂಧತಿ ಹೇಳ್ತಿರ್ತಾರೆ. ಆದ್ರೆ ಕರ್ಣ ಮಾತ್ರ ಯಾವತ್ತೂ ನಿನ್ನನ್ನ ಬಿಟ್ಕೊಡಲ್ಲ, ಅವ್ನ್ ಯಾವತ್ತಿದ್ರು ನಿನ್ ಜೊತೆನೆ ನಿಂತಿರ್ತಾನೆ ಅಂತ ಇಲ್ಲಿ ಅರುಂಧತಿ ಹೇಳ್ದಾಗ ಇಲ್ಲಿ ಸಾಹಿತ್ಯ ಅವ್ರಿಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಎದ್ ನಿಂತ್ಕೋತಾರೆ. ನೀವಿಬ್ರು ಜೊತೆಗಿದ್ದು ಕಷ್ಟಕ್ಕೆ ಒಬ್ರಿಗೊಬ್ರು ಎಗ್ಲು ಕೊಡ್ತಾ ನೀವಿಬ್ರು ಜೊತೆಗ್ ಬಾಳ್ಬೇಕನ್ನೋದೇ ನನ್ ಆಸೆ, ಇದಕ್ಕಿಂತ ಮುಖ್ಯವಾದದ್ದು ನಂಗ್ ಬೇರೆ ಏನು ಇಲ್ಲ ಸಾಹಿತ್ಯ. ನೀನ್ ಈ ತರ ಸಪ್ಪೆ ಮೋರೆ ಮಾಡ್ಕೊಂಡಿರೋದು ಅದು ನೋಡಕ್ಕೆ ನಂಗೆ ತುಂಬಾ ಕಷ್ಟ ಆಗ್ತಿದೆ ಸಾಹಿತ್ಯ. ನೀನು ನಗ್ನಗ್ತಾ ಇದ್ರೇನೆ ನಮ್ ಮನೆಗೆ ಒಂದು ಕಳೆ ಬರುತ್ತೆ, ಆವಾಗ್ಲೇ ನೀನು ಕರ್ಣನ್ ಮನ್ಸಲ್ಲಿ ಸಂತೋಷ ತುಂಬಕ್ಕೆ ಸಾಧ್ಯ. ನಾನ್ ಹೇಳಿದ್ದು ಅರ್ಥ ಆಯ್ತು ಅಲ್ವಾ ಸಾಹಿತ್ಯ ಅಂತ ಹೇಳ್ತಿದಂಗೆ ಆ ಕಡೆ ಸಾಹಿತ್ಯ ಹ್ಞೂ ಅತ್ತೆ ನೀವ್ ಹೇಳಿದ ಅರ್ಥ ಆಯ್ತು, ನಿಮ್ ಪ್ರೀತಿಗೆ ನಾನ್ ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾರೆ.
Thank you ಅಂತ ಹೇಳಿ ಅರುಂಧತಿ ಅವರು ಅಲ್ಲಿಂದ ಹೋಗ್ತಾರೆ. ಆಮೇಲೆ ಇಲ್ಲಿಗೆ ಕರ್ಣ ಅವ್ರು ಬರ್ತಾರೆ. ಸಾಹಿತ್ಯ ಅವ್ರು ಕೇಳ್ತಾರೆ, ಎಲ್ಲಿ ಹೋಗಿದ್ರಿ ಕರ್ಣ ಇಷ್ಟು ರಾತ್ರಿ? ನಾನ್ ಆವಾಗ್ಲೇ ನಿಮ್ಮನ್ನ ಅಷ್ಟು ಸಲ ಕೇಳ್ದೆ. ಒಬ್ರು ಬ್ಯಾಡ್ ಸ್ಟೂಡೆಂಟ್ ಇದ್ರು ಸಾಹಿತ್ಯ, ನಾನ್ ಹೇಳ್ಕೊಟ್ಟಿರೋದ್ನೆಲ್ಲ ಎಲ್ಲ ಮರ್ತ್ಬಿಟ್ಟಿದ್ರು, ಅದನ್ನ ಮತ್ತೆ ನೆನ್ಪ್ ಮಾಡಕ್ ಹೋಗಿದ್ದೆ ಅಂತ ಇಲ್ಲಿ ಕರ್ಣ ಹೇಳ್ದಾಗ, ಏನ್ ಪಾಠ, ಯಾರ್ ಸ್ಟೂಡೆಂಟು, ಏನ್ ಮಾತಾಡ್ತಿದ್ದೀರಾ ಕರ್ಣ, ನಿಮ್ಗೆ ನೆಟ್ಟಗ್ ಮಾತಾಡಕ್ ಬರಲ್ವಾ, ಎಲ್ಲ ಒಟ್ಟಾಗೆ ಮಾತಾಡ್ತಿರಲ್ಲ ಅಂತ ಇಲ್ಲಿ ಸಾಹಿತ್ಯ ಕೇಳ್ದಾಗ ಕರ್ಣ ಅವ್ರು ಹೇಳ್ತಾರೆ, ಎಲ್ಲಿ ನೆಟ್ಟಗ್ ಮಾತಾಡಕ್ಕಿದ್ರೆ ಯಾರಿಗೂ ಅರ್ಥನೇ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಯಾರದು ಕರ್ಣ ಅಂತ ಇಲ್ಲಿ ಸಾಹಿತ್ಯ ಹೇಳ್ಬೇಕಾದ್ರೆ ಸಾಹಿತ್ಯ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಆಮೇಲೆ ಅಲ್ಲಿಂದ ಕರ್ಣ ಹೊರಟೋಗ್ತಾರೆ. ಇಲ್ಲಿ ಕಾಲ್ ಮಾಡಿರೋದು ನಳಿನಿ, ಅಂದ್ರೆ ಸಾಹಿತ್ಯ ಅವರ ಚಿಕ್ಕಮ್ಮ. ಹೆಲೋ ಚಿಕ್ಕಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಸಾಹಿತ್ಯ ಅಂತ ಹೇಳಿ ತುಂಬಾನೇ ಅಳ್ತಿರ್ತಾರೆ ಅವ್ರ ಚಿಕ್ಕಮ್ಮ. ಎಂತ ಗತಿ ಬಂದ್ಬಿಡ್ತಮ್ಮ ನಮ್ಗೆ ಅಂತ ಅಳ್ತಿರ್ತಾರೆ. ಈ ಕಡೆ ಸಾಹಿತ್ಯ ಅವ್ರು ಕೇಳ್ತಾರೆ, ಚಿಕ್ಕಮ್ಮ ಅಳ್ತಿದ್ದೀರಾ? ನಾವು ಬಡವರಿರ್ಬೋದಮ್ಮ, ಆದ್ರೆ ನಾವು ಕೂಡ ಮನುಷ್ಯರೇ ಅಲ್ವಾ? ಹೀಗೆ ಬಿಟ್ಟು ಬಿಟ್ಟು ಚಿತ್ರಹಿಂಸೆ ಕೊಡೋ ಬದಲು ನಮ್ಮನ್ನ ಒಂದೇ ಸಲ ಸಾಯಿಸ್ಬಿಡ್ಬೋದಲ್ವಾ? ನನ್ನಿಂದ ಇದನ್ನ ನೋಡಕ್ ಆಗ್ತಿಲ್ಲ ಕಣಮ್ಮ ಅಂತ ಇಲ್ಲಿ ಸಾಹಿತ್ಯ ಹೇಳ್ದಾಗ ಇಲ್ಲಿ ಸಾಹಿತ್ಯಂಗೆ ಅವ್ರ ಚಿಕ್ಕಮ್ಮ ಹೇಳ್ತಾರೆ, ಏನಾಯ್ತು ಅಂತ ಹೇಳ್ಬೋದಲ್ವಾ ಚಿಕ್ಕಮ್ಮ, ಮನೇಲೆಲ್ಲ ಹುಷಾರಾಗಿದಾರಲ್ವಾ ಅಂತ ಕೇಳ್ತಾರೆ ಸಾಹಿತ್ಯ. ಹುಷಾರಾಗಿದಾರ ಅಂತ ಕೇಳ್ತಿದ್ಯಲ್ಲಮ್ಮ, ಅವ್ರು ಬದುಕಿರೋದೇ ಹೆಚ್ಚು ಅಂತ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಿದ್ರೆ ಆ ಕಡೆ ಸಾಹಿತ್ಯಂಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ನಿನ್ ಗಂಡ ಏನ್ ಮನುಷ್ಯನಮ್ಮ, ಅವನೊಬ್ಬ ರಾಕ್ಷಸ, ಅವನು ನಮ್ಮನ್ನ ನಮ್ ಪಾಡಕ್ಕಿರಕ್ಕೆ ಬಿಟ್ಬಿಡಮ್ಮ, ನಿನ್ ಕೈ ಮುಗಿತೀನಿ ಅಂತ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಿದಂಗೆ ಆ ಕಡೆ ಸಾಹಿತ್ಯ ಅವರು ಏನೋ ಕರ್ಣನ ಅವ್ರೇನ್ ಮಾಡೋದು ಚಿಕ್ಕಮ್ಮ, ಚಿಕ್ಕಮ್ಮ ಈಗ ಏನಾಯ್ತು ಹೇಳಿ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ಅದನ್ನ ನಾನ್ ಹೇಗಮ್ಮ ಹೇಳಿ, ನನ್ ಕೈಲಿ ಹೇಳಕ್ ಆಗ್ತಿಲ್ಲ, ನಿಮ್ ಚಿಕ್ಕಪ್ಪನ ಯಾವ ಸ್ಥಿತಿ ತಂದಿಟ್ಟಿದ್ದಾನೆ ಅಂತ ನೀನೇ ಬಂದ್ ನೋಡಮ್ಮ ಬೇಕಾದ್ರೆ, ಹೆತ್ತು ಮಗಳಿಗಿಂತ ನಿನ್ನನ್ನ ಚೆನ್ನಾಗಿ ಸಾಕಿದ್ದಕ್ಕೆ ನಮ್ಗೆ ಇದೇ ಸಿಕ್ಕ ಪ್ರತಿಫಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಅಳ್ತಾನೆ ಇರ್ತಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಅಯ್ಯೋ ಚಿಕ್ಕೋಗೆ ಏನಾಯ್ತು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಸಾಹಿತ್ಯ ಚಿಕ್ಕಮ್ಮ ಚೆನ್ನಾಗಿ ನಾಟಕ ಮಾಡ್ದೆ ಅಂತ ನಗ್ತಿರ್ತಾರೆ. ಆ ಕಡೆ ಅರುಂಧತಿ ಅವರು ಅನುರಾಧಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಆ ಕಡೆ ಅನುರಾಧ ಅವ್ರು ಕೇಳ್ತಾರೆ, ನನ್ಗೆ ಯಾಕೆ ಇಷ್ಟೊತ್ತಲ್ಲಿ ಮಾತ್ ಕಾಲ್ ಮಾಡಿದ್ಯಾ ಅಂತ ಹೇಳ್ದಾಗ ಅರುಂಧತಿ ಅವರು ಮಾತಾಡಕ್ಕೆ ಅಂತ ಹೇಳ್ತಾರೆ. ನಿನ್ ಜೊತೆ ಮಾತಾಡಕ್ಕೆ ನಂಗೇನು ಇಲ್ಲ, ನನ್ಗಿದೆ ಅನು ಅಂತ ಹೇಳಿ ಅರುಂಧತಿ ಅವ್ರು ಹೇಳ್ತಾರೆ. ಅದೇನೋ ಅವತ್ ಹೇಳಿದ್ದಲ್ಲ ಅನ್ನು, ಸಾಹಿತ್ಯ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ತರ, ಅವಳನ್ನ ಏನೋ ಈ ಮನೇಲಿ ಚೆನ್ನಾಗಿ ಎಲ್ಲಾನು ಒಂದ್ ಮಾಡ್ತಾಳೆ ಅಂತ ನೀನೇ ಕಳ್ಸಿದ್ದು ಅಲ್ವಾ, ಅವಳಿಂದಾನೇ ಈ ಮನೆ ಹಾಳಾಗ್ತಿದೆ, ಅದು ಈಗ ಶುರು ಆಗಿದೆ ಅಂತ ಹೇಳಿ ನೋಡ್ಕೊ, ನಿನ್ ಕಣ್ಮುಂದೆನೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ವೆಂಕಿಗೆ ವೆಂಕಿ ಚಿಕ್ಕಮ್ಮ ಚೆನ್ನಾಗಿ ಉಪಚಾರ ಮಾಡ್ತಿರ್ತಾರೆ ಗಾಯ ಆಗಿರೋದ್ರಿಂದ. ಇಲ್ಲಿ ಕ್ಯಾಪ್ಟನ್ ಹೇಳ್ತಾರೆ, ನನ್ ಕರ್ಣ ಈ ತರ ಮಾಡದ, ನಮ್ ಕರ್ಣ ಈ ತರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಂಗೆ ಸ್ವರೂಪ್ ಅವರು ಹೇಳ್ತಾರೆ, ಹೌದೌದು ಕರ್ಣ ಈ ತರ ಎಲ್ಲ ಮಾಡೋನಲ್ವಲ್ಲ, ಪಕ್ಕ ಇಲ್ಲಿ ಏನೋ ಪ್ಲಾನ್ ಮಾಡಿ ಏನೋ ಆಗಿದೆ ಅಂತ ಸ್ವರೂಪ್ ಹೇಳ್ತಿದ್ರೆ ಆ ಕಡೆ ವೆಂಕಿ ಅವ್ರು ಹೇಳ್ತಾರೆ, ಮುಚ್ಚೋ ಬಾಯಿ, ದೌಡಲ್ಲಿ ಉದ್ರೋಗ್ಬೇಕು, ಆ ತರ ನಿಂಗೆ ಹೊಡಿತೀನಿ. ನಿಮ್ ಮಾವ ಅಂತ ನಾನ್ ನೋಡ್ದೆ ನಿಮ್ಮಪ್ಪಂಗೆ ಈ ತರ ಸಾಯೋ ತರ ಹೊಡೆದು ಕಳ್ಸಿದಾನೆ. ಅಲ್ಲ, ನೀನು ಒಬ್ಬ ಮಗನೇನೋ, ನಮ್ಮಪ್ಪಂಗೆ ಈ ತರ ಹೊಡೆದು ಕಳ್ಸಿದಾನಲ್ಲ ಅಂತ ಅಂತಾನೆ ಅನ್ಕೊಂಡ್ರೆ ನೀನ್ ನೋಡಿದ್ರೆ ಅವ್ನ್ ಈ ತರ ಮಾಡಿರೋದಕ್ಕೆ ಚಾನ್ಸೇ ಇಲ್ಲ ಅಂತಿದ್ಯಲ್ಲ. ಅಮ್ಮ ಪುಣ್ಯಾತ್ಕಿತಿ ಎಂತ ಮಗಂಗೆ ಜನ್ಮ ಕೊಟ್ಟಮ್ಮ ಅಂತ ಹೇಳಿ ಇಲ್ಲಿ ವೆಂಕಿ ಅವರು ನಳಿನಿಗೆ ಕೇಳ್ತಾರೆ. ಆ ಕಡೆ ಸಾಹಿತ್ಯ ಅವರು ವೆಂಕಿ ಮನೆಗೆ ಬಂದೇ ಬಿಡ್ತಾರೆ. ಇಲ್ಲಿ ನಳಿನಿ ಅವರು ಸಾಹಿತ್ಯನ ನೋಡಿ ಡ್ರಾಮಾ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ ಸಾಹಿತ್ಯ ಬಂದಮ್ಮ ಬಂದ, ಈಗ ನೋಡು ನಿಮ್ಮ ಚಿಕ್ಕಪ್ಪನ ಸ್ಥಿತಿ ಅಂತ ಇಲ್ಲಿ ನಳಿನಿ ಹೇಳ್ದಾಗ ಆ ಕಡೆ ವೆಂಕಿ ಅವರು ಅಯ್ಯೋ ನೋವಾಗ್ತಿದೆ ನಂಗೆ, ಎಷ್ಟು ಮೂಳೆ ಮುರಿದಾಕ್ಬಿಟ್ಟಿದ್ದಾನ ಆ ಕಾರಣ ಅಂತ ನಾಟಕ ಶುರು ಮಾಡ್ತಾರೆ. ನನ್ಗೆ ಏನಾರು ಆಗೋದ್ರೆ ಈ ಮನೆನ ಯಾರ್ ನೋಡ್ಕೋತಾರಪ್ಪ, ಏನ್ ಗತಿ ಅಂತ ಹೇಳಿ ಇಲ್ಲಿ ವೆಂಕಿ ಅವರು ನಾಟಕ ಆಡ್ಕೊಂಡು ಸಾಹಿತ್ಯ ಮುಂದೆ ಹೇಳ್ತಿದ್ರೆ ಇಲ್ಲಿ ನಳಿನಿ ಅವರು ಸಾಹಿತ್ಯ ಚಿಕ್ಕಮ್ಮ ನಾಟಕ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ ನೀವ್ ಆತರ ಆಡ್ಬೇಡ್ರಿ, ನೀವೇ ಈ ಮನೆ ಆಧಾರ ಸ್ತಂಭ, ನಿಮ್ಗೆ ಏನಾರ ಆಗ್ಬಿಟ್ರೆ ನಮ್ ಗತಿ ಏನ್ರಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವ್ರಿಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ ತನ್ ಚಿಕ್ಕಪ್ಪ ನೋಡಿ. ಹಾಗೆ ಇಲ್ಲಿ ಕರ್ಣ ಅವರು ಮನೇಲಿ ಹೇಳಿರೋದ್ನ ಯೋಚನೆ ಮಾಡ್ತಿರ್ತಾರೆ. ಅಲ್ಲೊಬ್ಬ ಬ್ಯಾಕ್ ಏನೋ ಬ್ಯಾಡ್ ಸ್ಟೂಡೆಂಟ್ ಇದ್ದ, ಅವನ್ಗೆ ಪಾಠ ಹೇಳಿರೋದೆಲ್ಲ ಮರ್ತೋಗ್ತಿತ್ತು, ಅದಕ್ಕೆ ಮತ್ತೆ ಪಾಠ ಹೇಳಕ್ ಹೋಗಿದ್ದೆ ಅಂತ ಇಲ್ಲಿ ಹೇಳಿರೋದ್ನ ಸಾಹಿತ್ಯ ನೆನ್ಪಿಸ್ಕೊತಿರ್ತಾರೆ. ಆ ಕಡೆ ಕರ್ಣ ಅವರು ಭರತ್ ಜೊತೆ ಮಾತಾಡ್ತಿರ್ತಾರೆ. ಈ ತರ ಆಟ ಆಡೋ ಜಾಗನೆಲ್ಲ ಎಲ್ಲಾ ಅಡ್ರೆಸ್ ನ ತಗೊಳ್ಳೋ, ನಾವ್ ಮುಚ್ಚಾಕ್ಬಿಡೋಣ, ನೀನು ಬೇಕಾದ್ರೆ ಬ್ರಹ್ಮಕುಮಾರ್ ಹತ್ರ ಸಹಾಯ ತಗೋ ಅಂತ ಇಲ್ಲಿ ಕರ್ಣ ಹೇಳ್ತಿರ್ತಾರೆ. ಆಗ ಭರತ್ ಹೇಳ್ತಾರೆ, ಅಯ್ಯೋ ಅಣ್ಣ ಅದನ್ನೆಲ್ಲ ತಗೊಂಡು ಏನ್ ಮಾಡಕ್ಕಾಗತ್ತೆ ಅಣ್ಣ, ಅವ್ರಿಗೆ ಬುದ್ಧಿ ಇರ್ಬೇಕಲ್ವಾ, ನೀನ್ ಹೇಗಿದ್ರು ವೆಂಕಿ ಅವ್ರನ್ನ ತಡೆದಿದ್ಯಲ್ಲ ಬಿಡು ಅಂತ ಹೇಳ್ದಾಗ ಇಲ್ಲಿ ಕರ್ಣ ಅವರು ಹಾಗಲ್ಲ ಭರತ್, ಪಾಪ ಅವ್ರ ಮನೆಯವರು ಕಷ್ಟಪಟ್ಟು ಎಲ್ಲಾನು ದುಡ್ದು ಆತರ ಮಾಡ್ತಾರೆ, ಇವ್ರು ನೋಡಿದ್ರೆ ಈ ತರ ದುಡ್ದಿರೋ ದುಡ್ನೆಲ್ಲ ತಂದು ಅಲ್ಲಿ ಹಾಳ್ ಮಾಡ್ತಿದ್ರೆ ಪಾಪ ಅವ್ರಿಗೆ ವಿಷಯ ಗೊತ್ತಾದ್ರೆ ಏನ್ ಮಾಡೋದು ಅಂತ ಹೇಳ್ತಿದ್ದಂಗೆ ಇಲ್ಲಿ ಸಾಹಿತ್ಯ ಅವರು ತನ್ನ ಚಿಕ್ಕಪ್ಪ ಹಾಗೂ ಸ್ವರೂಪ್ ಕ್ಯಾಪ್ಟನ್ ಕರ್ಕೊಂಡು ಕರ್ಣನ್ ಮನೆಗೆ ಬಂದು ಜೋರಾಗಿ ಕಿರ್ಚ್ತಾರೆ. ಎಲ್ಲಾ ವಿಷಯ ಗೊತ್ತಾಯ್ತು ಕರ್ಣ. ಆಗ ಕರ್ಣ ಅವರು ಸಾಹಿತ್ಯನ್ ಜೊತೆ ವೆಂಕಿ ಅವ್ರು ನೋಡಿ ತುಂಬಾನೇ ಶಾಕ್ ಇಂದ ನೋಡ್ತಿರ್ತಾರೆ. ಆ ಕಡೆ ಅರುಂಧತಿ ಮಾತ್ರ ನನ್ ಪ್ಲಾನ್ ಎಲ್ಲ ಸಕ್ಸಸ್ ಆಯ್ತು ಅಂತ ರೂಮ್ ಅಲ್ಲಿ ಕುತ್ಕೊಂಡು ಖುಷಿಯಾಗಿ ಇರ್ತಾರೆ. ಅಲ್ಲಿಗೆ ಪ್ರಸನ್ನ ಅವ್ರು ಬಂದು, ಅಕ್ಕ ಆಟ ಶುರು ಆಗಿದೆ ನೋಡಿ, ನೀವೇ ಸೂತ್ರಧಾರಿ, ನೀವು ಈ ತರ ಕೂತಿದ್ರೆ ಹೇಗೆ ಅಕ್ಕ, ಬೇಗ ಬನ್ನಿ, ಅಲ್ಲಿ ಏನ್ ನಡೀತಿದೆ ಅಂತ ನೋಡ್ ಬನ್ನಿ, ಇದೇ ತರ ಆಗುತ್ತೆ ಅಂತ ನಂಗೆ ಚೆನ್ನಾಗ್ ಗೊತ್ತಿತ್ತು ಪ್ರಸನ್ನ, ಎಲ್ಲ ನಾವ್ ಅನ್ಕೊಂಡಂಗೆ ಆಗ್ತಿದೆ. ಆದ್ರೂ ಪ್ರಸನ್ನ ನೀನ್ ಹೇಳಿರೋ ಸರಿ, ಯಾಕೆಂದ್ರೆ ನಾವೇ ಸೃಷ್ಟಿಸಿರೋ ಆಟ ನೋಡಕ್ಕೆ ನಾವೇ ಇಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು, ನಡಿ ಹೋಗ್ ನೋಡೋಣ ಅಂತ ಹೇಳಿ ಇಲ್ಲಿ ಅರುಂಧತಿ ಹಾಗೂ ಪ್ರಸನ್ನ ಅವರು ಅಲ್ಲಿಗೆ ಬರ್ತಾರೆ. ಇರು ಮೂಕ ಪ್ರೇಕ್ಷಕನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಕರ್ಕೊಂಡು ಬರ್ತಾರೆ. ಅಲ್ಲಿ ನರ್ಸು ಪಾಪಮ್ಮ ಅವ್ರಿಗೆ ಏನೋ ಕೊಡಿಸ್ತಿರ್ತಾರೆ, ನಾನ್ ನೋಡ್ಕೋತೀನಿ ನೀನ್ ಹೋಗು ಅಂತ ಕಳಿಸ್ತಾರೆ. ಹೊಟ್ಟೆ ಹೇಗ್ ತುಂಬಿಸ್ಕೋತೀರಾ ಪಾಪಮ್ಮ ನೀವು, ಹೊರ್ಗಡೆ ಒಂದ್ ಒಳ್ಳೆ ಆಟ ನಡೀತಾ ಇದೆ, ಬನ್ನಿ ಅದನ್ನ ನೋಡೋಣ ಹೋಗೋಣ ಅಂತ ಹೇಳಿ ಇಲ್ಲಿ ಪಾಪಮ್ಮನ ಕರ್ಕೊಂಡು ಅರುಂಧತಿ ಬರ್ತಾರೆ. ಅರುಂಧತಿ ಅವ್ರನ್ನ ಎದುರಾಕೊಂಡವ್ರ ಗತಿ ಏನಾಗುತ್ತೆ ಅಂತ ಇಲ್ಲೇ ಕುತ್ಕೊಂಡು ಆರಾಮಾಗಿ ನೋಡಿ ಪಾಪಮ್ಮ ಅಂತ ಹೇಳಿ ಪಾಪಮ್ಮ ಅವ್ರನ್ನ ಎಲ್ಲಾರು ಕಾಣ್ಸೋ ಮಾತಾಡೋದು ಕಾಣ್ಸೋ ತರ ಅಲ್ಲಿ ಕೂರ್ಸಿ ಇಲ್ಲಿ ಅರುಂಧತಿ ಅವರು ಪ್ರಸನ್ನ ಹತ್ರ ಹೋಗ್ತಾರೆ. ಏನ್ ಗೊತ್ತಾಯ್ತು ಸಾಹಿತ್ಯ, ನೀವ್ ಎಲ್ಲಿಗ್ ಹೋಗಿದ್ರಿ?
ಏನಿದೆಲ್ಲ ಅಂತ ಬೆಂಕಿನ ನೋಡ್ಕೊಂಡು ಕರ್ಣ ಅವರು ಸಾಹಿತ್ಯನ ಕೇಳ್ತಾರೆ. ನೀವ್ ಏನ್ ಕೆಲ್ಸ ಮಾಡ್ ಬಂದಿದ್ದೀರಾ ಅಂತ ನಂಗೆ ಗೊತ್ತಾಯ್ತು ಕರ್ಣ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಆಗ ಕರ್ಣ ಅವ್ರು ಏನ್ ಕೆಲ್ಸ ಮಾಡಿದ್ದೀನಿ ನನ್ಗೆ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕರ್ಣ ಅವರು ಬೆಂಕಿ ಅವತಾರನೇ ನೋಡ್ತಿರ್ತಾರೆ. ಏನಾಯ್ತು ಮಾವ, ಯಾರೋ ಹೊಡ್ತಿರಂಗೆ ಅಂತ ಹೇಳ್ಬೇಕಾದ್ರೆ ಕರ್ಣ ಅವರು ಅಲ್ಲಿ ಸಾಹಿತ್ಯ ಅವರು ತುಂಬಾ ಕೋಪದಲ್ಲಿ, ಯಾರೋ ಅಲ್ಲ ಕರ್ಣ, ನೀವೇ ನಮ್ ಚಿಕ್ಕಪ್ಪಂಗೆ ಹೊಡೆದಿರೋದು ಅಂತ ಇಲ್ಲಿ ಸಾಹಿತ್ಯ ಹೇಳ್ಬೇಕಾದ್ರೆ ಇಲ್ಲಿ ಕರ್ಣ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇದು ಇಂದಿನ ಸಂಚಿಕೆ ಆಗಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.